ನೋಡಿ, ಇದೇ ಹಗ್ಗನ ಹೊಸ ತೊಗೊಂಬಂದಿದ್ದು ನಾವು. ಇದೇ ಹಗ್ಗ ಒಂದೂವರೆ ಸಾವಿರ, ಇಲ್ಲಿ ಮುನ್ನೂರು ರೂಪಾಯಿ ಕೆ ಜಿ, ಐದು ಕೆ ಜಿ ಒಂದೂವರೆ ಸಾವಿರ ಕೊಟ್ಟು ತೊಗೊಂಬಂದಿದ್ದೀವಿ. ಈ ಥರ ಬಾಂಬೆ ಗಂಟು ಹಾಕಿ ಎಳಿಯೋಕ್ಕೆ ನೋಡ್ಬೋದು.
ಎರಡು ಗಾಡಿಗಳ ಜೊತೆಗೆ ಹೋಗೋ ಮಜಾನೇ ಬೇರೆ. ನಮ್ಮದು ವೈಟಿ ಫಸ್ಟ್ ಗಾಡಿ ಮತ್ತು ನಮ್ಮದು ಐದನೇ ಗಾಡಿ ಎರಡೂ ಜೊತೆಗೆ ಹೋಗ್ತಾ ಇದ್ದೀವಿ ಇವತ್ತು. ನೋಡಿ, ಈರುಳ್ಳಿ ಲೋಡ್ ಆಗಿರೋದು ಅದು ಬೆಂಗಳೂರಿಗೇನೆ.
ಕರೆಕ್ಟು ಸಿರಾ ಟೋಲ್ ಹತ್ರ ಬಂದ್ವಿ. ನಮ್ಮದು ಜೀರೋ ಏಯ್ಟ್ ನೈನ್ ಟು ಕೂಡ ಸಿಕ್ತು. ನಮ್ಮ ಚರಣ ಲೋಡ್ ಮಾಡ್ಕೊಂಬಂದಿದ್ದು ಈರುಳ್ಳಿ. ಈಗ ಇಲ್ಲಿಂದ ನಾವು ನಮ್ಮ ಟೂ ಜೀರೋ ತ್ರೀ ಏಯ್ಟ್ ತಗೊಂಡೋಗ್ಬೇಕು. ಜೀರೋ ಏಯ್ಟ್ ನೈನ್ ಟು ನಮ್ಮ ಶರಣ ತಗೊಂಡೋಗ್ತಾನೆ. ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಇರ್ತಕ್ಕಂಥ ಶ್ರೀರಂಗಪಟ್ಟಣ ಹತ್ರ ಇರೋ ಟೋಲ್ ಹತ್ರ ಬಂದಿದ್ದಾಯಿತು. ಹೋಗಿ ಇಲ್ಲಿಂದ ಹೊರಡೋಣ. ಇಲ್ಲಿಂದ ಕರೆಕ್ಟಾಗಿ ಇಪ್ಪತ್ತೊಂಬತ್ತು ಕಿಲೋಮೀಟ್ರ್ ಐತೆ unloading point. Hi friends, ಎಲ್ಲರಿಗೂ welcome back to A R truck vlogs. ಮತ್ತೊಂದು ವೀಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ವ್ಲಾಗು ಅಂದರೆ, ಸದ್ಯಕ್ಕೆ ಸಾಂಗ್ಲಿಲೇ ಇದ್ದೀನಿ ಗುರು. ನಿನ್ನೆ ಮಧ್ಯಾಹ್ನ ಖಾಲಿ ಮಾಡಿಕೊಂಡು ಒಂದೊಳ್ಳೆ ಬಾದಾಮಿ ಕುಡ್ಕೊಂಡು ಬಂದು ಆಫೀಸ್ ಹತ್ರ ಹೋಗಿ ಮಲ್ಕೊಂಬಿಟ್ಟೆ. ಏನೋ ವ್ಲಾಗ್ ಶೂಟ್ ಮಾಡಲಿಲ್ಲ ನಿನ್ನೆ ಸಂಜೆ. ಅಲ್ಲಿಂದ ಬಂದು ನೆವಿ ನಿದ್ದೆ ಇಟ್ಕೊಂಬಂದಿದ್ದಲ್ಲ, ಹಂಗಾಗಿ ಆಫೀಸ್ ಹತ್ರ ಹೋಗಿ ಚಾಪ ಎಸ್ಕೊಂಡು ಆಫೀಸಲ್ಲೇ ಮಲ್ಕೊಂಬಿಟ್ಟಿದ್ದೆ. ಎದ್ದು ನೋಡಿದ್ರೆ ರಾತ್ರಿ ಏಳುವರೆ ಆಗಿತ್ತು. ಬಂದು ಗಾಡಿ ಎತ್ಕೊಂಡು ಹೋಗಿ ಪಾರ್ಕಿಂಗಲ್ಲಿ ಹಾಕೊಂಡು ಮಲ್ಕೊಂಬಿಟ್ಟೆ. ಮತ್ತೆ ಒಳ್ಳೆ ನಿದ್ದೆ ಆಗೈತೆ. ಬೆಳ ಬೆಳಗ್ಗೆ ಎದ್ದು ಇವತ್ತು ಹೋಗಿ ಸ್ನಾನ ಗೀನ ಮಾಡ್ಕೊಂಡು ಫ್ರೆಶ್ ಆಗಿ ಬಂದೆ. ಇವಾಗ ಆಫೀಸ್ ಹತ್ರ ಹೋಗಿ ಏನಾದ್ರು ಲೋಡ್ ಸೆಟ್ ಮಾಡ್ಬೇಕು. ಟೈಮ್ ಆಲ್ರೆಡಿ ಹತ್ತು ಗಂಟೆ. ಆಫೀಸ್ ಹತ್ರ ಹೋಗಿ ಏನಾದ್ರು ಲೋಡ್ ಸೆಟ್ ಮಾಡಿಕೊಂಡು ಬಂದು ಲೋಡ್ ಮಾಡ್ಕೊಂಡು ಹೋಗ್ಬೇಕು. ಇವತ್ತು ಸಂಡೇ ಬೇರೆ. ಇಲ್ಲೇನು ಸಂಡೇ ಹಾಲಿಡೇ ಇರಲ್ಲ, ಇಲ್ಲೆಲ್ಲ ಮಂಗಳವಾರ ರಜಾ ದಿನ. ಇಲ್ಲಿ ಸಂಡೇ ಎಲ್ಲ ಲೋಡ್ ಆಗ್ತವೆ, ಸಮಸ್ಯೆ ಏನಿಲ್ಲ. ಲೋಡ್ ಮಾಡ್ಬೇಕೇನೋ ಒಂದು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನಾವು ಹೊಸ್ದಾಗಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀವಿ. ಏನಪ್ಪ ಅಂದರೆ, ಯೂಸ್ಡ್ ಟ್ರಕ್ ಡೀಲರ್ಶಿಪ್ನ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀವಿ. ಯಾಕಂದರೆ ತುಂಬ ಜನಕ್ಕೆ ಗಾಡಿ ಮಾಡಬೇಕನ್ನೋ ಆಸೆ ಇರ್ತದೆ. ಕೆಲವ್ರಿಗೆ ರೀಸನಬಲ್ ಪ್ರೈಸ್ಗೆ ಒಳ್ಳೊಳ್ಳೆ ಗಾಡಿಗಳು ಸಿಗಲ್ಲ, ಹೆವಿ ಕಾಸ್ಟ್ಲಿ ಹೇಳ್ತಾರೆ ಗಾಡಿಗಳು. ಬಿ ಎಸ್ ಫೋರ್ ಎಲ್ಲ ಇವಾಗ ಹುಡ್ಕಿದ್ರು ಸಿಗಲ್ಲ. ಹಂಗಾಗಿ ಯೂಸ್ಡ್ ಟ್ರಕ್ ಡೀಲರ್ಶಿಪ್ನ direct party to party sale ಇಲ್ಲ ಪರ್ಚೇಸ್ ಸೇಲು ಮಾಡೋ ಥರ ಮಾಡೋಣ ಅಂತ, ಹೊಸ್ದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಸದ್ಯದಲ್ಲೇ ಅದನ್ನು ಅಪ್ಡೇಟ್ ಕೊಡ್ತೀವಿ ನೆಕ್ಸ್ಟ್ ವೀಡಿಯೋಸಲ್ಲಿ, ಏನಾಗುತ್ತೆ ಏನು ಕತೆ ಅಂತ. ಒಂದಿಷ್ಟು ದಿನ ಒಂದು ಟೂ ಮಂತ್ಸು ಮನೇಲಿ ಇದ್ದಿದ್ದ ಕಾರಣನೇ ಇದು. ಇದೇ ರೀಸನ್ಗೆ ನಾನು ಒಂದು ಎರಡು ತಿಂಗಳಿಂದ ಸರಿಯಾಗಿ ಗಾಡಿಗೆ ಬಂದಿರಲಿಲ್ಲ, ಗಾಡಿ ಓಡಿಸ್ತಾ ಇರಲಿಲ್ಲ. ಇದೆಲ್ಲ ಸ್ವಲ್ಪ ರಿಸರ್ಚ್ ಮಾಡಿ ಎಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸದ್ಯದಲ್ಲೇ ಅನೌನ್ಸ್ ಮಾಡ್ತೀವಿ. ಅದಕ್ಕೆ ಒಂದು ಸಪ್ರೇಟ್ ಅಕೌಂಟ್ ಎಲ್ಲ ಕ್ರಿಯೇಟ್ ಮಾಡಿ. ಓಕೆ, ಇವಾಗ ಫಸ್ಟ್ ಹೋಗಿ ಆಫೀಸ್ ಹತ್ರ ಏನಾದ್ರು ಲೋಡ್ ಹುಡ್ಕೊಂಡು ಬರೋಣ ಬನ್ನಿ. ನೀವು ಯಾವನ ಗಾಡಿಗಳು ಸೇಲ್ ಮಾಡಬೇಕು ಅಂದ್ಕೊಂಡ್ರೆ ಟ್ರಕ್ಸ್ ಮಾತ್ರ ಹೇಳ್ತಾ ಇರೋದು. ಒಳ್ಳೆ ನೀವು ಹೇಳಿದ ಪ್ರೈಸ್ಗೆ ಕಮಿಷನ್ ಬೇಸಿಸ್ ಮೇಲೆ ನೀವು ಹೇಳಿದ ರೇಟ್ಗೆ ಗಾಡಿನ ಸೇಲ್ ಮಾಡಿ ಕೊಡ್ತೀವಿ. ಸದ್ಯದಲ್ಲೇ ಅಪ್ಡೇಟ್ ಮಾಡ್ತೀವಿ ಅದನ್ನು. ಬನ್ನಿ, ಇವಾಗ ಫಸ್ಟ್ ಆಫೀಸ್ ಹತ್ರ ಹೋಗಿ ಲೋಡ್ ಮಾಡ್ಕೊಂಬಂದು ಬೆಂಗಳೂರು ಕಡೆ ಏನೊಂದು ಮಾಲ್ ನೋಡೋಣ ಫಸ್ಟ್.
ಬೆಂಗಳೂರು ಆಗಲಿಲ್ಲ, ಮೈಸೂರು ಲೋಡ್ ಸಿಕ್ತು. ಹಂಗೆ ಒಂದು ಟೂ ವೀಲರ್ ಡ್ರಾಪ್ ಹಾಕ್ಸ್ಕೊಂಡು ಹೋಗೋದು ಬನ್ನಿ.
ಬೆಳಗ್ಗೆಯಿಂದ ಆಫೀಸಲ್ಲಿ ಕುತ್ಕೊಂಡಿದ್ದೆ, ಲೋಡ್ ಬಂತು. ನಮ್ಮ ಟ್ರಾನ್ಸ್ಪೋರ್ಟರ್ ಮುಂದೆ ಹೋಗ್ತವ್ರೆ. ಇಲ್ಲೇ ಪಕ್ಕದಲ್ಲೇ ಇರೋದು. ಗಾಡಿ ಬಿಟ್ಟು ಮತ್ತೆ ವಾಪಸ್ ಆಫೀಸ್ ಹತ್ರ ಬಂದು ಕುತ್ಕೊಂಡು ಲೋಡ್ ಆದ್ಮೇಲೆ ಹೋಗೋಣ ಅಂತ.
ಬನ್ನಿ ಲೋಡಿಂಗ್ ಪಾಯಿಂಟಿಗೆ ಗಾಡಿ ಬಿಡೋಣ ತಗೊಂಡೋಗಿ. ಫರ್ನಿಚರ್ ಲೋಡಿಗೆ ಬಂದಿರೋದು, ಹಂಗಾಗಿ ಒಂದು ಸ್ಪೆಷಲ್ ಹಗ್ಗ ಬೇಕಿತ್ತು. ಹಾಗಾಗಿ ಹೋಗಿ ಹಗ್ಗ ತೊಗೊಂಡು ಬಂದ್ವಿ. ಟೂ ವೀಲರಲ್ಲಿ ಬಂದ್ಬಿಟ್ಟು ನೋಡಿ ಹೋಗ್ತಾ ಇದ್ವಿ ಮತ್ತೆ ಗಾಡಿ ಹತ್ರ. ನೋಡಿ ಇದೇ ಹಗ್ಗನ ಹೊಸ ತೊಗೊಂಬಂದಿದ್ದು ನಾವು. ಇದೇ ಹಗ್ಗ ಒಂದೂವರೆ ಸಾವಿರ, ಇಲ್ಲಿ ಮುನ್ನೂರು ರೂಪಾಯಿ ಕೆ ಜಿ, ಐದು ಕೆ ಜಿ ಒಂದೂವರೆ ಸಾವಿರ ಕೊಟ್ಟು ತೊಗೊಂಬಂದಿದ್ದೀವಿ. ಈ ಥರ ಬಾಂಬೆ ಗಂಟು ಹಾಕಿ ಎಳಿಯೋಕ್ಕೆ ನೋಡ್ಬೋದು. ಬಾಂಬೆ ಕಟ್ಟಾಕಿ ಎಳ್ದಿದ್ದೀವಿ, ಡ್ಯಾಮೇಜ್ ಏನೂ ಆಗಬಾರ್ದು ಅಂತ. ಒಳ್ಳೆ ಕಾಸ್ಟ್ಲಿ ಸೋಫಾಗಳು ಇವೆಲ್ಲ, ಹಾಗಾಗಿ ಸ್ವಲ್ಪ ಅಫಿಷಿಯಲ್ ಸೋಫಾಗಳು ಕ್ಲೀನಾಗಿ ತೊಗೊಂಡೋಗ್ಬೇಕು. ಇದು ಬಂದು ಮೈಸೂರಿಗೆ ಲೋಡ್ ಮಾಡ್ತಾ ಇರೋದು, ಕ್ಲೀನಾಗಿ ಲೋಡ್ ಮಾಡ್ಕೊಂಡು ಹೋಗ್ಬೋದು. ಇನ್ನು ಇಲ್ಲಿ ಹಿಂದೆ ಎಲ್ಲ ಸೋಫಾ ಸೆಟ್ಗಳಿದ್ದಾವೆ. ಇವ್ರು ನಮ್ಮ ಸಬ್ಸ್ಕ್ರೈಬರ್ ಅಣ್ಣ, ನಿಮ್ಮ ಹೆಸರು?
संदीप।
ಸಂದೀಪ್ ಅಣ್ಣ ನಮ್ಮ ಸಬ್ಸ್ಕ್ರೈಬರು, ಇಲ್ಲೇ ಸಿಕ್ಕಿದ್ರು, ಇಲ್ಲೇ ಕೆಲಸ ಮಾಡೋದಂತ ಅಣ್ಣ. ಇವರು ಓನರು. ಭಯ್ಯ ಆರಾಮೇ?
हाय,
ಕ್ಯಾ ಐಸಾ ಸೋಫಾ ಮೇರಾ ಕುಚ್ ಚಾಹಿಯೆ, ಕಿತ್ನಾ ಮೇ ದೇತಾ ಹೈ?
आपको होलसेल रेट में आपको मिल जाएगा, चाहिए उतना सोफा।
ಹಾಂ ಹಾಂ.
आप मेरे से कांटेक्ट करो, मेरा कॉन्टेक्ट नंबर
ಯಾರನ್ನ ಅಂಗಡಿಯವರು ಕರ್ನಾಟಕದಲ್ಲಿ ಹೋಲ್ಸೇಲಲ್ಲಿ ಸೋಫಾ ನೋಡ್ತಾ ಇದ್ರೆ ಬನ್ನಿ ಸಾಂಗ್ಲಿಲಿ, ಒಳ್ಳೆ ರೇಟು ಕೊಡ್ತಾರೆ, ಒಳ್ಳೊಳ್ಳೆ ಅಫಿಷಿಯಲ್ ಸೋಫಾಗಳು. ಬರೋಬರಿನಾ?
मेरा कांटेक्ट नंबर है eight nine eight three two three four seven zero six.
ಬೋಲು ನಂಬರ್ ಏಕ್ ಬಾರ್. ಹಾಂ ಹಾಂ, ನಂಬರ್ಗೆ ಫೋನ್ ಮಾಡಿ ನೋಡಿ. ಸೋಫಾ ಅಂತೂ ಫಸ್ಟ್ ಕ್ಲಾಸ್ ಆಗಿದ್ದಾವೆ. ಯಾರ್ಯಾರಿಗೆ ಬೇಕೋ ಬುಕ್ ಮಾಡ್ಕೊಳ್ಳಿ. ಹೋಲ್ಸೇಲಾಗಿ ಮಾತ್ರ ಕೊಡೋದು, ಗಾಡಿ ಗಾಡಿಗಟ್ಟಲೆ ಹತ್ತು ಹತ್ತು ಸೆಟ್ಟು, ಇಪ್ಪ ಇಪ್ಪತ್ತು ಸೆಟ್ಟು. ಸಿಂಗಲ್ ಬೇಕಂದರೆ ಇಲ್ಲೇ ಸಾಂಗ್ಲಿಗೆ ಬಂದು ತೊಗೊಂಡೋಗಿ. ಸಕ್ಕತ್ತಾಗಿದ್ದಾವೆ ನೋಡಿ, ಇಲ್ಲೆಲ್ಲ ಇದ್ದಾವೆ. ಅವ್ರದ್ದು ಕಂಪ್ನಿನೇ ಇದೆ, ಫ್ಯಾಕ್ಟ್ರಿನೇ ಇದೆ, ಇವರೇ ಮ್ಯಾನುಫ್ಯಾಕ್ಚರ್ ಮಾಡಿ ಇವರೇ ಸೇಲ್ ಮಾಡೋದು. ಪಾಪ ಓನರು ಜೊತೆಗೆ ನೋಡಿ ಯಾವ ರೇಂಜಿಗೆ ಕೆಲಸ ಮಾಡ್ತಾರೆ ಅಂತ ನೋಡಿ. ಒಳ್ಳೆ ಕಾರ್ನರ್ ಸೋಫಾಗಳು ಇವೆಲ್ಲ. ಅಲ್ಲಿ ಕಾರ್ನರ್ ಇದೆ, ಇಲ್ಲೆಲ್ಲ ಎರಡು ಪೀಸ್ ಇದಾವೆ ಅಷ್ಟೇ. ನಾನು ಹಗ್ಗ ಯಾಕೆ ಬರ್ತಿಲ್ಲ ಅಂತ ನೋಡ್ತಿದ್ನಿ. ಅಲ್ಲಿ ನೋಡ್ರಿ, ನಾಲ್ಕು ನಾಯಿಗಳು ಕಲ್ತ್ಕೊಂಡು ಹಗ್ಗನ ಹೆಂಗೆ ಕೀಳ್ತಿದ್ದಾವೆ. ಏಯ್ ಛೋಡ್ರಿ, ಥೂ ಯಾವ ಗುರು ಲೇ ಬಿಡಲೇ. ಲೋಡೆಲ್ಲ ಮಾಡಿಸ್ಕೊಂಡು ಬಿಲ್ಲೆಲ್ಲ ಇಸ್ಕೊಂಡು ಬಿಡೋಷ್ಟೊತ್ತಿಗೆ ಟೈಮ್ ಕರೆಕ್ಟಾಗಿ ಎಂಟು ಗಂಟೆ ಆಯಿತು. ಏನಕ್ಕಪ್ಪ ಲೇಟು ಅಂದರೆ ಮಹಾರಾಷ್ಟ್ರದಲ್ಲಿ ಸ್ವಲ್ಪ ಆರ್ ಟಿ ಒ ಕಾಟ ಜಾಸ್ತಿ ಆಗ್ಬಿಟ್ಟೈತೆ. ಫೆಬ್ರವರಿ ಮಾರ್ಚ್ ಆಗಿರೋದ್ರಿಂದ ಇಯರ್ ಎಂಡು, ಹಾಗಾಗಿ ಕರೆಕ್ಟು ಮೂರು ದಿನದ ಕೆಳಗೆ ನಾನೇ ಐವತ್ತೆರಡು ಸಾವಿರ ಫೈನ್ ಕಟ್ಟೀನಿ ನಮ್ದು ಇನ್ನೊಂದು ಗಾಡಿ ಓವರ್ಲೋಡ್ಗೆ. ನಮ್ಮ ಗಾಡೀಲಿ ಏನು ಓವರ್ಲೋಡ್ ಅಲ್ಲ, ಲೋಡೇ ಇಲ್ಲ, ಇರೋದೇ ಒಂದು ಟನ್ ಇವತ್ತು. ಹಂಗಾದ್ರೂ ಕೂಡ ಭಯ ಆಗ್ತದೆ, ಯಾಕಂದರೆ ಸ್ವಲ್ಪ ಹೈಟ್ ಐತೆ ಒಂದು ಎರಡು ಅಡಿ. ಹಂಗಾಗಿ ಅದಕ್ಕೂ ಬಿಡಲ್ಲ, ಅದಕ್ಕೂ ಫೈನ್ ಹಾಕ್ತಾರೆ. ಒಂದು ಅಡಿ ಹೈಟ್ ಇದ್ರೂ ಬಿಡಲ್ಲ. ಪ್ರತಿಯೊಂದು ರೂಲ್ಸು ರೂಲ್ಸು ಮಹಾರಾಷ್ಟ್ರದಲ್ಲಿ. ಯಾವುದೇ ಕಾರಣಕ್ಕೂ ನೀನು ಇಪ್ಪತ್ತು ಸಾವಿರ ಲಂಚ ಕೊಡ್ತೀನಿ ಅಂದ್ರೆ ಇಸ್ಕೊಳಲ್ಲ. ಐವತ್ತು ಸಾವಿರ ಫೈನ್ ಬರ್ದೇ ಬರ್ದಿದ್ರು ಮೊನ್ನೆ. ಐವತ್ತೆರಡು ಸಾವಿರ ಫೈನ್ ಆನ್ ಸ್ಪಾಟ್ ಕಟ್ಟಿ ಗಾಡಿ ರಿಲೀಸ್ ಮಾಡಿಸಿದ್ದು. ಇಲ್ಲ ಅಂದರೆ ಇಲ್ಲಿ ಇನ್ನೊಂದು ರೂಲ್ಸು, ಓವರ್ಲೋಡ್ ತುಂಬ್ಕೊಂಬಂದೆ ಆರ್ ಟಿ ಹೋಗಿ ತಗ್ಲಾಕಂಡೆ ಅಂದರೆ ನೀನು ಓವರ್ಲೋಡ್ ಇರೋದನ್ನ ಇಳಿಸ್ಬಿಟ್ಟು ಬೇರೆ ಗಾಡಿ ಕ್ರಾಸಿಂಗ್ ಮಾಡಿ ನಾರ್ಮಲ್ ಪಾಸಿಂಗ್ ಲೋಡ್ ಗಾಡಿ ಕಾಟಾ ಸ್ಲಿಪ್ ಕೊಡೋವರೆಗೂ ಗಾಡಿ ಹೊರಗಡೆ ಬಿಡಲ್ಲ.
ಏನಾರ ಗಾಡಿ ಸೀಸ್ ಮಾಡಿ ಆರ್ ಟಿ ಆಫೀಸ್ಗೆ ಹಾಕಿದ್ರು ಅಂದರೆ. ಹಂಗಾಗಿ ನಾವೇನು ಮಾಡಿದ್ವಿ, ಅಲ್ಲಿ ಆನ್ ಸ್ಪಾಟ್ ಕಟ್ಬಿಟ್ಟು ಗಾಡಿ ಎತ್ಕೊಂಡ್ ಬಂದ್ಬಿಟ್ವಿ. ನಮ್ಮನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋರಿಗೆಲ್ಲ ಗೊತ್ತಿರುತ್ತೆ, ಸ್ಟೋರಿ ಹಾಕಿದ್ದೆ. ಎ ಆರ್ ಟ್ರಕ್ ವ್ಲಾಗ್ಸ್ ಅಂತ ಇನ್ಸ್ಟಾಗ್ರಾಮಲ್ಲಿ ಅಕೌಂಟ್ ಇದೆ. ಯೂಟ್ಯೂಬಲ್ಲಿ ಫಾಲೋ ಮಾಡೋರು ಅಲ್ಲೂ ಕೂಡ ಹೋಗಿ ಫಾಲೋ ಮಾಡಿ. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ಇನ್ನೇನು ಆಲ್ರೆಡಿ ಸಾಂಗ್ಲಿ ಬೈಪಾಸ್ ಪಾಸ್ ಮಾಡಿದೀವಿ. ಇನ್ನು ಸ್ವಲ್ಪ ದೂರ ಹೋದ್ರೆ ಬಾರ್ಡರ್ ಪಾಸ್ ಆಗ್ಬಿಡುತ್ತೆ, ಏನು ಟೆನ್ಷನ್ ಇರಲ್ಲ. ಮಹಾರಾಷ್ಟ್ರ ಪಾಸ್ ಆಗೋವರೆಗೂ ಜೀವ ಡಗ್ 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 ಅಂತ ಇರ್ತದೆ. ಕರ್ನಾಟಕಕ್ಕೆ ಬಂದರೆ ಭಯ ಇರಲ್ಲ. ಬನ್ನಿ ಇವಾಗ ಇಲ್ಲಿಂದ ಫಸ್ಟು ಹೋಗೋಣ. ಈ ಸಾಂಗ್ಲಿ ರೋಡಲ್ಲಿ ಎಷ್ಟು ಜಾಮು ಅಂದರೆ ನೋಡೋಕ್ಕಾಗಲ್ಲ, ಅಷ್ಟೊಂದು ಜಾಮ್ ಆಗ್ಬಿಟ್ಟೈತೆ. ಒಂದು ಗಾಡಿನೂ ಓವರ್ಟೇಕ್ ಮಾಡೋಕ್ಕಾಗ್ತಾಯಿಲ್ಲ. ಯಾಕಪ್ಪ ಅಂದರೆ ಇವತ್ತೇನೋ ಜಾತ್ರೆ ನಡೀತೈತೆ ಇಲ್ಲಿ. ನಿನ್ನೆನೂ ಅಷ್ಟೇ ಇಲ್ಲಿ ರೋಡಾಗೆ ಬರೋಕ್ಕಾಗಲಿಲ್ಲ, ಇವತ್ತು ಹೋಗೋಕ್ಕಾಗ್ತಾ ಇಲ್ಲ. ಕಿಲೋಮೀಟ್ರ್ ಗಟ್ಟಲೆ ಜಾಮ್ ಆಯ್ತು ಹಿಂದೆ ಮುಂದೆ ಎಲ್ಲ. ನೋಡಿ ಬ್ರೇಕ್ ಹೊಡೆದು ನಿಲ್ಲಿಸ್ಬೇಕು. ಬೆಂಗಳೂರು ಸಿಟಿ ಟ್ರಾಫಿಕ್ ಆದಂಗೆ ಆಗ್ಬಿಟ್ಟೈತೆ ಚಿಕ್ಕೋಡಿ ಟು ಸಾಂಗ್ಲಿ ರೋಡ್ ಇತ್ತೀಚೆಗೆ ಬರ್ತಾ ಬರ್ತಾ. ಹೈವೇಗೆ ಬರೋ ಅಷ್ಟೊತ್ತಿಗೆ ತಲೆ ಕೆಟ್ಟೋಗ್ಬಿಡ್ತದೆ. ಅಲ್ಲಿಂದ ಸೀದಾ ಚಿಕ್ಕೋಡಿಗೆ ಬಂದೆ. ರೈಟ್ ಸೈಡಲ್ಲಿ ಒಂದು ಹೋಟ್ಲ್ ಐತೆ, ಹೋಗಿ ಊಟ ಮಾಡ್ಕೊಂಬರೋಣ ಬನ್ನಿ. ಅಲ್ಲಿಂದ ಸೀದಾ ಚಿಕ್ಕೋಡಿಗೆ ಬಂದು ಒಂದು ಒಳ್ಳೆ ಬಿರಿಯಾನಿ, ಪಕ್ಕ ನಿದ್ದೆ ಬರೋದು ಗೊತ್ತು, ಹಂಗಾದ್ರೂ ಬಿರಿಯಾನಿ ತಿನ್ನಲೇಬೇಕು ಇವತ್ತು. ನಿದ್ದೆ ಮಾಡಿದ್ರು ಪರವಾಗಿಲ್ಲ ಅಂತ ಬಿರಿಯಾನಿ ತಿಂತಾ ಇದ್ದೀನಿ. ಇನ್ನು ಅರ್ಧ ದಾರಿ ಕೂಡ ಬಂದಿಲ್ಲ, ಆವಾಗಲೇ ಫುಲ್ ಹಗ್ಗ ಫ್ರಂಟ್ದೊಂದು ಲೂಸ್ ಆಗ್ಬಿಟ್ಟು ಈ ಸೋಫಾ ಸೆಟ್ ಒಳಗೆ ಹೋಗೈತೆ. ಇಲ್ಲೆಲ್ಲ ಹಗ್ಗ ತಾಡ್ಪಲ್ಲ ಲೂಸ್ ಆಗ್ಬಿಟ್ಟೈತೆ. ಕಟ ಕಟ ಅಂತ ಸೌಂಡ್ ಬರೋದು, ಏನಂತ ನೋಡಿದ್ರೆ ತಾಡ್ಪಲ್ ಗಾಳಿ ಕಾರ್ಬಿಟ್ಟೈತೆ. ಏನೂ ಮಾಡಂಗಿಲ್ಲ, ಅದೇನು ಬೀಳಲ್ಲ, ಒಳಗಡೆ ಹಗ್ಗ ಹಿಡ್ಕೊಂಡೈತೆ, ಆರಾಮಾಗಿ ಹಂಗೆ ಹೋಗ್ಬೇಕು, ಬೇರೆ ಆಪ್ಷನ್ ಏನಿಲ್ಲ. ಹೋಗೋಣ ಬನ್ನಿ ನಿಧಾನಕ್ಕೆ. ಫೈನಲ್ ಆಗಿ ಅಂತೂ ಇಂತೂ ಹೈವೇ ಬಂದು ರೀಚ್ ಆಗಿದ್ದಾಯ್ತು. ನನ್ನ ಮುಂದೆ ಒಂದು ದ್ರಾಕ್ಷಿ ಗಾಡಿ ಬರ್ತಾ ಇತ್ತು, ಅವರು ಮುಂದೆ ಮುಂದೆ ಹಾಕೊಂಡು ಸೀದಾ ಬಂದ್ವಿ. ಇನ್ನೇನು ಹೈವೇ ರೀಚ್ ಆಗಿದ್ದಾಯ್ತು, ಇಲ್ಲಿಂದ ಆರಾಮಾಗಿ ಹೋಗೋಣ. ನಮ್ದು ಇನ್ನೊಂದು ವೈಟಿ ಕೂಡ ಬರ್ತಾ ಐತೆ ಹಿಂದೆ, ಸ್ವಲ್ಪ ದೂರ ಐತೆ, ಸಿಗುತ್ತದು ಹಂಡ್ರೆಡ್ ಪರ್ಸೆಂಟು. ಯಾಕಂದ್ರೆ ನಾನು ಸೈಡ್ಗೆ ಹಾಕೊಂಡು ಮಲ್ಕೊಬೇಕೆಲ್ಲನ. ಬಿರಿಯಾನಿ ತಿಂದು ಬಂದಿರೋದು ಹಂಡ್ರೆಡ್ ಪರ್ಸೆಂಟ್ ನಿದ್ದೆ ಬಂದೇ ಬರ್ತದೆ. ನೋಡೋಣ ಎಲ್ಲಿವರೆಗೂ ಹೋಗುತ್ತೋ ಅಲ್ಲಿವರೆಗೂ ಹೋಗೋಣ, ಅವ್ನು ಆರಾಮಾಗಿ ಬರಲಿ ಬನ್ನಿ. ನೂರ ಐವತ್ತು ಕಿಲೋಮೀಟ್ರ್ ಗಾಡಿ ಓಡಿಸಿದೀನಿ ಸಾಂಗ್ಲಿಯಿಂದ ಬೆಳಗಾಂವರೆಗೂ. ಕರೆಕ್ಟಾಗಿ ನೋಡ್ಬೋದು, ನೂರ ಐವತ್ತು ಕಿಲೋಮೀಟ್ರ್ ಗಾಡಿ ಓಡೈತೆ. ಅಲ್ಲಿ ಬಿಟ್ಟಾಗಿಂದ ಕರೆಕ್ಟಾಗಿ ಬೆಳಗಾಂ ಸುವರ್ಣಸೌಧ ಮುಂದೆನೆ ಗಾಡಿ ನಿಲ್ಲಿಸೀನಿ. ನೀರಿನ ಬಾಟ್ಲ್ ತೊಗೊಂಡಿನಿ, ಮುಖ ತೊಳ್ಕೊಂಡು ಹೋಗೋಣ ಅಂತ. ಇಲ್ಲಿ ಮುಖ ತೊಳ್ಕೊಂಡು ಹೋದ್ರೆ ಟೋಲ್ವರ್ಗನ ಹೋಗ್ತೀವಿ, ಆಮೇಲೆ ನೋಡೋಣ, ಅಲ್ಲೇ ಒನ್ ಅವರ್ ಮಲ್ಕೊಂಡು ಎದ್ದೋದ್ರೆ ಆಗುತ್ತೆ. ಅದಕ್ಕೋಸ್ಕರ ನೀರು ತೊಗೊಂಡಿನಿ, ಮುಖ ತೊಳ್ಕೊಂಡು ಎದ್ದು ಹೋಗೋಣ. ಟೈಮ್ ಕರೆಕ್ಟಾಗಿ ಒಂದು ಗಂಟೆ. ಹಿರೇಬಾಗೇವಾಡಿ ಟೋಲ್ ಹತ್ರ ಬಂದು ಗಾಡಿ ಸೈಡ್ಗೆ ಹಾಕಿದ್ದೀನಿ. ಟೋಲ್ ಪಾಸ್ ಮಾಡಿ ಮುಂದೆ ಇವಾಗ ಒನ್ ಅವರ್ ಮಲ್ಕೊಂತೀನಿ. ನಮ್ಮದು ಅಲ್ಟ್ರಾ ಗಾಡಿಯಿಂದ ಈರುಳ್ಳಿ ಲೋಡಾಗಿ ಬರ್ತೈತೆ, ಅವ್ರು ಬಂದು ಎಬ್ರಿಸ್ತಾರೆ, ಇಲ್ಲಿಂದ ಜೊತೆಗೆ ಹೋದ್ರೆ ಆಗುತ್ತೆ. ಅವ್ರು ಇನ್ನ ಇವಾಗ ಹತ್ತರಿಗೆ ಟೋಲ್ಗೆ ಬಂದವ್ರೆ. ಒನ್ ಅವರ್ ರೆಸ್ಟ್ ಮಾಡೋಣ, ಆಮೇಲೆ ಎದ್ದು ಹೋಗೋಣಂತೆ. ಓಕೆ, ಎಲ್ರಿಗೂ ಗುಡ್ ನೈಟ್, ಮತ್ತೆ ಸಿಗೋಣ ಬೆಳಿಗ್ಗೆ ಕಂಟಿನ್ಯೂ ವ್ಲಾಗ್ ಜೊತೆ.
Five hours later.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ನಮ್ಮ ವೈಟಿ ಇವಾಗ ಬಂತು, ರಾತ್ರಿ ಇಲ್ಲೇ ಮಲಗಿದ್ದು ವೈಟಿ ಕಾತ್ಕೊಂಡು ನಮ್ಮ ವೈಟಿ ಇವಾಗ ಬಂತು ಈರುಳ್ಳಿ ಲೋಡಾಗಿ. ಅಂದರೆ ನೈಟೇ ಬಿಟ್ಟಿದ್ರು, ಆ ಡ್ರೈವರ್ಗೂ ನಿದ್ದೆ ಬಂತು ಅಂತ ಒಂದು ಎರಡು ಮೂರು ಅವರ್ ಮಲ್ಕೊಂಡು ಹತ್ತರಿಗೆ ಟೋಲಲ್ಲಿ ಬೆಳಗ್ಗೆ ಎದ್ದು ಬಂದಿದ್ದಾರೆ. ನಾಳೆ ಮಾರ್ಕೆಟ್ಗೆ, ಅದು ಇವತ್ತು ಮಾರ್ಕೆಟ್ಗಲ್ಲ. ಹಂಗಾಗಿ ಆರಾಮಾಗಿ ಮಲ್ಕೊಂಡು ಎತ್ಕೊಂಡು ಹೋಗ್ಬೋದು. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ಟೈಮ್ ಒಂದು ಆರೂವರೆ, ಇವಾಗ ಬಂದು ಎಬ್ಬರಿಸಿದ್ರು, ಒಂದು ಗಂಟೆಗೆ ಮಲಗಿದ್ದು.
ಇವತ್ತು ಖಾಲಿ ಮಾಡ್ಬೇಕನ್ನೋ ಪ್ಲಾನ್ ಇತ್ತು, ಎಲ್ಲ ಉಲ್ಟಂ ಪಲ್ಟ ಆಗೋಯ್ತು. ಏನಾಗುತ್ತೆ ಏನೋ ಗೊತ್ತಿಲ್ಲ. ನಾನ್ ಸ್ಟಾಪ್ ಏನೋ ಹೋಗೋದೇನೋ ಹೋಗ್ತೀನಿ, ಮನೆಗೂ ಏನು ಕೆಲಸ ಇಲ್ಲ, ಹೋಗಿ ಸ್ನಾನ ಮಾಡ್ಕೊಂಡು ಹೋಗೋದಷ್ಟೇ, ಅಷ್ಟು ಬಿಟ್ರೆ ಇನ್ನೇನಿಲ್ಲ. ಬನ್ನಿ ನಾನ್ ಸ್ಟಾಪಾಗಿ ಹೊಡೆಯೋಣ ಇಲ್ಲಿಂದ ಗಾಡಿನ. ಸದ್ಯಕ್ಕೆ ನಮ್ಮ ವೈಟಿನೇ ಇಲ್ಲಿ ನಿಲ್ಲಿಸ್ಬಿಟ್ಟು ನಮ್ಮ ಡ್ರೈವರ್ ಡೀಸೆಲ್ ತೊಗೊಂಬರಕ್ಕೆ ಹೋಗಿದ್ದಾನೆ. ಮುಂದೆ ಹುಬ್ಳಿ ಧಾರವಾಡ ಸಿಂಗಲ್ ರೋಡಲ್ಲಿ ನಾವು ನಮ್ಮ ಫ್ರೆಂಡ್ ಗಾಡಿ ಡೀಸೆಲ್ ಖಾಲಿಯಾಗಿ ನಿಂತೈತಂತೆ, ಅವ್ರು ಡೀಸೆಲ್ ಕೊಟ್ಟು ಹೋಗ್ಬೇಕು. ಹಂಗೆ ಹುಬ್ಳಿ ಸಿಂಗಲ್ ರೋಡಲ್ಲಿ ಬರ್ತಾ ಇದ್ವಿ, ನಮ್ಮ ಮಂಜಣ್ಣ ಅವ್ರು ಸಿಕ್ಕಿದ್ರು. ಅಲ್ಟ್ರಾ ಗಾಡಿ ಮಂಜಣ್ಣ, ಹುಬ್ಳಿ ಮಂಜಣ್ಣ, ಹೋಗಿ ಮಾತಾಡ್ಸ್ಕೊಂಬಂದ್ವಿ. ಮಂಜಣ್ಣ ಬಾಯ್. ಈಗ ಇಲ್ಲಿಂದ ಹೋಗೋಣ. ಆ ಗಾಡಿಗೆ ಇನ್ನು ಮುಂದೆ ಒಂದು ಗಾಡಿ ನಿಂತಿದೆ, ಅಲ್ಲಿ ಡೀಸೆಲ್ ಕೊಟ್ಟು ಹೋಗ್ಬೇಕು. ಎರಡೆರಡು ಗಾಡಿಗಳ ಜೊತೆಗೆ ಹೋಗೋ ಮಜಾನೇ ಬೇರೆ. ನಮ್ಮದು ವೈಟಿ ಫಸ್ಟ್ ಗಾಡಿ ಮತ್ತು ನಮ್ಮದು ಐದನೇ ಗಾಡಿ ಎರಡೂ ಜೊತೆಗೆ ಹೋಗ್ತಾ ಇದೀವಿ ಇವತ್ತು. ನೋಡಿ, ಈರುಳ್ಳಿ ಲೋಡ್ ಆಗಿರೋದು ಅದು ಬೆಂಗಳೂರಿಗೇನೆ. ಪಾರ್ಟಿಗಳು ಕೂಡ ಅದ್ರಲ್ಲಿ ಜೊತೆಲಿದ್ದಾರೆ. ಬಂಕಾಪುರ ಟೋಲ್ ಎಲ್ಲ ಪಾಸ್ ಮಾಡಿದ್ದಾಯ್ತು. ಇವಾಗ ಇಲ್ಲೇ ಗಾಡಿ ಲೆಫ್ಟ್ಗೆ ಹಾಕ್ತಾ ಇದೀವಿ. ಟಿಫನ್ ಗಿಫನ್ ಮಾಡ್ಕೊಂಡು ಹೋಗೋಣ ಅಂತ. ಇಲ್ಲ ಒಂದು ಹೋಟ್ಲ್ ಐತೆ, ಹಾಗಾಗಿ ಟಿಫನ್ ಮಾಡ್ಕೊಂಡು ಹೋಗೋಣ ಬನ್ನಿ. ಅಲ್ಲಿಂದ ಟಿಫನ್ ಮಾಡ್ಕೊಂಡ್ಬಿಟ್ಟರು ನಾನ್ ಸ್ಟಾಪ್ ಆಗಿ ದಾವಣಗೆರೆ ಎಲ್ಲ ಪಾಸ್ ಮಾಡ್ಕೊಂಡು ಹೆಬ್ಬಾಳ ಟೋಲ್ ಹತ್ರ ಬಂದ್ವಿ. ಇಲ್ಲಿಂದ ಇನ್ನೊಂದು ಮೂವತ್ತೈದು ಕಿಲೋಮೀಟರ್ ಮನೆ. ಹೋಗೋಣ ಸೀದಾ ಮನೆ ಹತ್ರ ಹೋಗಿ ಸ್ನಾನ ಗೀನ ಮಾಡ್ಕೊಂಡು ಫ್ರೆಶ್ ಆಗಿ ಒಂದು ನಾಲ್ಕು ಗಂಟೆ ಮೇಲೆ ಬಿಡೋಣ ಮೈಸೂರಿಗೆ. ಬಿಸಿಲು ಗಾಡಿ ಓಡ್ಸೋಕೆ ಆಗ್ತಾ ಇಲ್ಲ, ಹೆವಿ ಅಂದ್ರೆ ಹೆವಿ ಬಿಸಿಲು ಐತೆ. ಟೈಮ್ ಆಲ್ರೆಡಿ ಹನ್ನೆರಡುವರೆ, ಒಂದು ಗಂಟೆ ಅಷ್ಟೊತ್ತಿಗೆ ಮನೆ ಹತ್ರ ಹೋಗ್ತೀನಿ. ನಮ್ಮ ವೈಟಿನ ಮುಂದೆ ಮುಂದೆನೇ ಹೋಗ್ತಾ ಐತೆ, ಅದು ಸ್ವಲ್ಪ ಓವರ್ಲೋಡ್ ಇರೋದ್ರಿಂದ ಟೈರ್ ಸಿಕ್ಕಾಪಟ್ಟೆ ಹೀಟ್ ಆಗ್ತಾ ಐತೆ ಅದ್ರದ್ದು. ಅವ್ರಿಗೂ ದುರ್ಗದಲ್ಲಿ ಒಂದು ಅವರ್ ನಿಲ್ಸ್ಕೊಂಡು ಊಟ ಗೀಟ ಮಾಡ್ಕೊಂಡು ಆರಾಮಾಗಿ ಬಿಡ್ರಿ ಅಂತ ಹೇಳ್ಬೇಕು. ಅದು ಸೀದಾ ಬೆಂಗ್ಳೂರಿಗೆ ಹೋಗುತ್ತೆ. ಹೆಂಗಿದ್ರು ನಾಲ್ಕು ಗಂಟೆ ಒಳಗೆ ಹೋಗೋಕ್ಕಾಗಲ್ಲ, ನೋ ಎಂಟ್ರಿ ಮುಗಿಸ್ಕೊಂಡು ಅವ್ರು ಹೆಂಗಿದ್ರು ನೈಟೇ ಹೋಗ್ಬೇಕು. ಹಂಗಾಗಿ ಇಲ್ಲೆಲ್ಲ ನಿಲ್ಸ್ಕೊಂಡು ಹೋಗಿ ಅಂತ ಹೇಳ್ಬೇಕು ಅವ್ರಿಗೂ. ನೋಡೋಣ ಬನ್ನಿ, ನಾವು ಆರಾಮಾಗೆ ಹೋಗೋಣ. ಒಂದು ಮೂರು ಅವರ್ ನಾಲ್ಕು ಅವರ್ ಮನೇಲಿದ್ದು ಸಂಜೆ ಬಿಡೋಣಂತೆ. ನೈಟ್ ನೈಟ್ ಖಾಲಿ ಮಾಡ್ತೀನಿ ಅಂದಿದ್ದಾರೆ ಮೈಸೂರಲ್ಲಿ, ನೋಡೋಣ ಹೆಂಗಾಗುತ್ತೆ ಹಂಗೆ ಮಾಡೋಣ ಅಂತ. ಚಿತ್ರದುರ್ಗ ಇನ್ನ ಕರೆಕ್ಟಾಗಿ ಇಲ್ಲಿಂದ ಮೂವತ್ತೇಳು ಕಿಲೋಮೀಟ್ರು, ಹೋಗೋಣ ಬನ್ನಿ. ಆರೂವರೆಗೆ ಹಿರೇಬಾಗೇವಾಡಿ ಟೋಲ್ ಬಿಟ್ಟವರು ಕರೆಕ್ಟಾಗಿ ಒಂದು ಗಂಟೆಗೆ ಚಿತ್ರದುರ್ಗ ಬಂದು ರೀಚ್ ಆಗಿದೆ. ಮನೆಗೆ ಹೋಗಿ ಸ್ನಾನ ಗೀನ ಮಾಡ್ಕೊಂಡು ಸ್ವಲ್ಪ ಕೆಲ್ಸಗಳು ಅವೆಲ್ಲ ಮುಗಿಸ್ಕೊಂಡು ಸಂಜೆ ಬಿಡೋಣ ಅಂತ. ಒಂದು ನಾಲ್ಕು ಗಂಟೆಗೆ ಬಿಟ್ಟರೆ ಒಂದು ಹನ್ನೆರಡು ಒಂದು ಗಂಟೆಗೆ ಹೋಗಿ ನೈಟ್ ನೈಟ್ ಖಾಲಿ ಮಾಡ್ತಾರೆ ಅಂತ. ಎಷ್ಟೊತ್ತಿಗಾದ್ರೂ ಬನ್ನಿ ಖಾಲಿ ಮಾಡ್ತೀನಿ ಅಂದರು. ನೋಡೋಣ, ಫಸ್ಟ್ ಮನೆ ಹತ್ರ ಹೋಗಿ ಬರೋಣ ಬನ್ನಿ. ಈ ಬಿಸಿಲಿಗಂತೂ ತಲೆ ತಿರುಗ್ದಂಗೆ ಆಗುತ್ತೆ, ಗಾಡಿ ಓಡ್ಸೋಕ್ಕೆ ಮನ್ಸು ಬರಲ್ಲ. ಸುಮ್ಮನೆ ಬೆಂಚ್ ತಗೊಂಡು ಓಡಿಸ್ಬೇಕು, ಎ ಸಿ ಗಾಡಿ ಎ ಸಿ ಹಾಕೊಂಡು ಓಡಿಸಿದ್ರೆ ನೆಮ್ಮದಿ. ಎಕ್ಸ್ಚೇಂಜ್ ಮಾಡ್ಕೊಬೇಕು, ಇನ್ನೊಂದು ಎರಡು ಟ್ರಿಪ್ ಹೊಡೆದು ಎಕ್ಸ್ಚೇಂಜ್ ಮಾಡ್ಕೊತೀನಿ ಗಾಡಿ. ನಾನು ಏಟ್ ಜೀರೋ ಡಬಲ್ ಫೈವ್ ಹೋಗಬೇಕು, ಇನ್ನೊಂದು ಟ್ರಿಪ್ ಹಂಗೆ ಓಡಿಸ್ತೀನಿ, ಹೊಸ ಗಾಡಿ ಎಲ್ಲ ಸ್ವಲ್ಪ ಇಂಜಿನ್ ಸೆಟ್ ಆಗಲಿ ಅಂತ. ಸ್ವಲ್ಪ ಮನೆ ಹತ್ರ ಕೆಲಸ ಎಲ್ಲ ಇತ್ತು, ಹೋಗಿ ಎಲ್ಲ ಮುಗಿಸ್ಕೊಂಡು ಬೇಗ ಬರೋಣ ಅಂತ ಹೋದರೆ ಮಧ್ಯಾಹ್ನ ಒಂದು ಗಂಟೆಗೆ ಹೋದ್ರೆ ರಾತ್ರಿ ಒಂಬತ್ತು ಗಂಟೆಗೆ ಬಂದಿದ್ದೀನಿ ಗಾಡಿ ಹತ್ರ. ಮತ್ತೆ ಏನು ಮಾಡೋಕ್ಕಾಗಲ್ಲ, ಹೋಗಿ ಮಲಗಿಬಿಟ್ಟಿದ್ದೆ. ನಾಲ್ಕು ಅವರ್ ಮಲ್ಕೊಂಡಿದ್ದು, ಐದು ಗಂಟೆಗೆ ಹೋಗಿ ಸ್ವಲ್ಪ ಕಟಿಂಗ್ ಗಿಟಿಂಗ್ ಎಲ್ಲ ಮಾಡಿಸ್ಕೊಂಡು ಫ್ರೆಶ್ ಆಗಿ ಸ್ನಾನ ಮಾಡಿ ಚಿಕನ್ ಮಾಡಿದ್ರು ಮನೇಲಿ, ಊಟ ಗೀಟ ಮಾಡ್ಕೊಂಡು ಬಂದಿದ್ದೀನಿ. ಚಿಕನ್ ಊಟ ಸ್ನಾನ ಎಲ್ಲ ಆಗೈತೆ. ಇವಾಗಲೇ ಇಲ್ಲೇ ಕಣ್ಣು ಮುಚ್ಚಬೇಕು, ನಿದ್ದೆ ಮಾಡ್ಬೇಕು ಅನ್ನಿಸ್ತೈತೆ.
ಎಲ್ಲಿವರೆಗೂ ಹೋಗ್ತೀನೋ ಏನೋ ಗೊತ್ತಿಲ್ಲ, ಆದಷ್ಟು ಹೋಗೋಣ, ಎಲ್ಲ ನಾವು ಮಲ್ಕೊಂಡು ಹೋಗೋಣಂತೆ ನಿದ್ದೆ ಗಿದ್ದೆ ಬಂದರೆ. ಇನ್ನೊಂದೇನಪ್ಪ ಅಂದರೆ ಪಾರ್ಟಿಗೂ ನಮಗೂ ಫುಲ್ಲು ಸ್ವಲ್ಪ ಕ್ರ್ಯಾಶ್ ಆಗ್ಬಿಟ್ಟೈತೆ ಇವತ್ತು. ನಾನು ಮಧ್ಯಾಹ್ನ ಪಾರ್ಟಿಗೆ ಮೂರು ಸಾರಿ ಫೋನ್ ಮಾಡಿದ್ದೀನಿ, ಹಣ ಎಷ್ಟೊತ್ತಿಗೆ ಖಾಲಿ ಮಾಡ್ತೀರಿ ಹೇಳಿ, ಬರೋಕ್ಕೂ ಬಿಡೋಕ್ಕೂ ಆಲ್ಟಾಗಿ ಬೆಳಗ್ಗೆ ಬರೋಕ್ಕೂ ಹೇಳಿ ಕರೆಕ್ಟಾಗಿ ಅಂತ. ಅವ್ರೇನೋ ಮಧ್ಯಾಹ್ನ ಫೋನ್ ಎತ್ತಿ ಮಾತಾಡಿ ರೆಸ್ಪಾನ್ಸ್ ಮಾಡಿದರೆ ನನ್ನ ಮನೆಗೆ ಬರ್ತಾ ಇರಲಿಲ್ಲ. ಒಂದು ಗಂಟೆ ಹಂಗೆ ಕಂಟಿನ್ಯೂಸ್ ಆಗಿ ಹೊಡೆದ್ಬಿಟ್ಟು ಒಂದು ಏಳು ಎಂಟು ಗಂಟೆ ಅಷ್ಟೊತ್ತಿಗೆ ಮೈಸೂರಿಗೆ ಹೋಗಿ ಖಾಲಿ ಮಾಡ್ಕೊಂಡು ಇದು ಮಾಡ್ಬೋದಿತ್ತು. ಅವ್ರು ಫೋನ್ ಎತ್ತಲಿಲ್ಲ, ಏನು ರೆಸ್ಪಾನ್ಸ್ ಮಾಡಲಿಲ್ಲ. ಹಂಗಾಗಿ ನಾನೇನು ಮಾಡಿದೆ, ಮನೆಗೆ ಬಂದು ಮಲ್ಕೊಂಡೆ. ಮೋಸ್ಟ್ಲಿ ಬೆಳಗ್ಗೆ ಖಾಲಿ ಮಾಡ್ತಾರೆ ಬಿಡು ಅಂತ. ಎಂಟು ಗಂಟೆಗೆ ಹೋದರೆ ಯಾರು ಖಾಲಿ ಮಾಡಲ್ಲ, ತಿರ್ಗ ದಿನ ಬೆಳಗ್ಗೆನೇ ಎಲ್ಲ ಕಂಪ್ನಿಗಳಿಗೂ ಎಲ್ಲ ಅಂಗಡಿಗಳಿಗೂ ಎಲ್ಲ ಫ್ಯಾಕ್ಟ್ರಿಗಳಿಗೂ ಖಾಲಿ ಮಾಡೋದು. ಹಂಗಾಗಿ ನಾನೇನು ಮಾಡಿದೆ, ಮನೆಗೆ ಬಂದು ಮಲ್ಕೊಂಡೆ. ಇವಾಗ ಪಾರ್ಟಿ ಫೋನ್ ಮಾಡಿ, ನಿನ್ನ ಮನೆ ಹತ್ರ ಹೋಗಂತ ಯಾರು ಹೇಳಿದ್ರು, ನನ್ನ ಮಾಲ್ ಇಟ್ಕೊಂಡು ನಿನ್ನ ಮನೆ ಹತ್ರ ಯಾಕೆ ಹೋದೆ, ಬರಬೇಕಿತ್ತು, ಬಂದು ಇಲ್ಲೇ ಆಲ್ಟ್ ಆಗಬೇಕಿತ್ತು, ನಾನು ಯಾವಾಗನ ಖಾಲಿ ಮಾಡ್ತೀನಿ, ನನಗೆ ಬಿಟ್ಟಿದ್ದದು ಅಂತ ಸ್ವಲ್ಪ ಗಾಂಚಲಿ ಮಾತಾಡ್ದೆ. ಅದಕ್ಕೆ ಬರ್ತೀನಿ ಇರು ಅಂತ ಹೇಳಿದ್ದೀನಿ. ತೋರಿಸ್ತೀನಿ ಪಾರ್ಟಿ ಯಾರು ಏನು ಅಂತ ಎಲ್ಲ. ಇನ್ನೊಂದ್ಸರಿ ಗಾಂಚಲಿ ಮಾತುಗಳು ಆಡಬಾರ್ದು. ಹನ್ನೆರಡು ಗಂಟೆ ಒಳಗೆ ಬಂದರೆ ಮಾತ್ರ ಬಾಡಿಗೆ ಕೊಡೋದು, ಅದ್ರಕ್ಕಿಂತ ಜಾಸ್ತಿ ಆದರೆ ಕೊಡಲ್ಲ, ಬೇಗ ಬಾ ಅಂತ ಹೇಳೋರೆ. ಆಲ್ರೆಡಿ ಒಂಬತ್ತು. ಇಲ್ಲಿ ಬಿಟ್ಟರೆ ನಾನು ಹೋಗೋದೆ ಮೈಸೂರಿಗೆ ಹತ್ತು ಹನ್ನೊಂದು ಹನ್ನೆರಡು ಒಂದು ಎರಡು ಮೂರು ಗಂಟೆ ಮೂರುವರೆ ಆಗುತ್ತೆ ಬೆಳಗಿನ ಜಾವ. ನಾನ್ ಸ್ಟಾಪಾಗಿ ಹೋದರೆ ಎಲ್ಲ ಒಂದು ಎರಡು ಅವರ್ ಮಲ್ಕೊಂಡವ್ರು ಬೆಳಗ್ಗೆ ಆರು ಗಂಟೆ ಆಗುತ್ತೆ. ಆರಾಮಾಗಿ ಹೋಗೋಣ. ಅವ್ರ ಅರ್ಜೆಂಟಿಗೆ ನಾವು ರಿಸ್ಕ್ ತಗೊಂಡು ಏನೋ ಹೆಚ್ಚು ಕಮ್ಮಿ ಆದರೆ ಯಾರು ನೋಡ್ತಾರೆ? ಇರೋ ಸೋಫಾ ಸೆಟ್ಟು ಅದನ್ನು ಕೊಂಡು ತಗೊಂಬಲ್ಲ, ಆರಾಮಾಗಿ ಹೋಗೋಣ ಬನ್ನಿ. ಫಸ್ಟ್ ಇಲ್ಲಿಂದ ಹೋಗಿ ಬಿಡೋಣ. ಡೀಸೆಲ್ ಎಂಡಾಗಿ ಬಂದೈತೆ ನೋಡ್ಬೋದು, ಡೀಸೆಲ್ ಫುಲ್ ಡ್ರೈ ಆಗಿ ಬಂದೈತೆ. ಹಂಗಾಗಿ ಇಲ್ಲ ಬಂಕ್ ಹತ್ರ ಬಂದಿದ್ದೀವಿ, ಒಂದು ಐದು ಸಾವಿರ ಡೀಸೆಲ್ ಹಾಕ್ಸ್ಕೊಂಡು ಹೋಗೋಣ ಅಂತ. ಒಂದು ಐದು ಸಾವಿರಕ್ಕೆ ಇಲ್ಲಿ ಡೀಸೆಲ್ ಹಾಕ್ಸ್ರೆ ಮೈಸೂರಿಗೆ ಹೋಗಿ ಖಾಲಿ ಮಾಡಿ ಬೆಂಗ್ಳೂರಿಗೆ ಆರಾಮಾಗಿ ಗಾಡಿ ಬರುತ್ತೆ. ಹಾಕ್ಸೇ ಇಲ್ಲ ಡೀಸೆಲ್ಲು, ಸಾಂಗ್ಲಿ ಬಿಟ್ಟೋದು ಇಲ್ಲೇ ಬಂದು ಹಾಕ್ಸಿರೋದು. ಈ ಕಡೆಯಿಂದ ಹದಿನಾಲ್ಕು ಸಾವಿರ ಹಾಕ್ಸಿದ್ದು, ಇವಾಗ ಒಂದು ಐದು ಸಾವಿರ ಹಾಕ್ಸಿದ್ರು ಅವಾಗ ಆರಾಮಾಗಿ ಬಂದ್ಬಿಡುತ್ತೆ. ಲೈಟ್ ಲೋಡಲ್ಲ, ವೆಯ್ಟ್ಲೆಸ್ ಲೋಡ್ಗೆ ಮೈಲೇಜ್ ಚೆನ್ನಾಗಿ ಬರುತ್ತೆ ಗಾಡಿ. ಐದು ಸಾವಿರ ಡೀಸೆಲ್ ಹಾಕ್ಸ್ಕೊಂಡಿದ್ದಾಯ್ತು. ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ಮೈಸೂರಿಗೆ ಹೋಗೋಣ ಬನ್ನಿ. ಮೈಸೂರಿಗೆ ಇಲ್ಲಿ ಬಿಟ್ಟರೆ ನಾನ್ ಸ್ಟಾಪ್ ಹೊಡಿಬೇಕು. ನಮ್ಮದು ಇನ್ನೊಂದು ಗಾಡಿನೂ ಮುಂದೆ ಹೋಗ್ತಾ ಇದೆ, ಅದನ್ನು ತೋರಿಸ್ತೀನಿ ಬನ್ನಿ. ಕರೆಕ್ಟು ಸಿರಾ ಟೋಲ್ ಹತ್ರ ಬಂದ್ವಿ. ನಮ್ಮದು ಜೀರೋ ಏಯ್ಟ್ ನೈನ್ ಟು ಕೂಡ ಸಿಕ್ತು. ನಮ್ಮ ಚರಣ ಲೋಡ್ ಮಾಡ್ಕೊಂಡು ಬಂದಿದ್ದು ಈರುಳ್ಳಿ. ಈಗ ಇಲ್ಲಿಂದ ನಾವು ನಮ್ಮ ಟೂ ಜೀರೋ ತ್ರೀ ಏಯ್ಟ್ನ ತಗೊಂಡೋಗ್ಬೇಕು. ಜೀರೋ ಏಯ್ಟ್ ನೈನ್ ಟು ನಮ್ಮ ಶರಣ ತಗೊಂಡೋಗ್ತಾನೆ. ಏನಪ್ಪ ಚರಣ, ಬರೋಣ?
ಸರಿ ಅಣ್ಣ, ಆಯ್ತು.
ಮೈಸೂರಿಗೆ ಹೋಗ್ತೀನಿ ನಾನು, ಯಶವಂತಪುರಕ್ಕೆ ಹೋಗ್ರಿ. ಈ ಗಾಡಿ ನೋಡಿ ಓಡಿಸಿ ಎಷ್ಟು ದಿನ ಆಯ್ತು ಹೋಗ್ಲೇ? ಒಂದು
ತರಕಾರಿ ಬಂದು ಚೆನ್ನೈಯಿಂದ ಬಂದ್ರಲ್ಲ, ಅದೆಲ್ಲ ಚೆನ್ನೈಯಿಂದ ಬಂದ್ರಲ್ಲ, ಅದೆಲ್ಲ ಅದೆಲ್ಲ.
ಅದೇ ಅಷ್ಟಲ್ಲ, ಜನವರಿ ಏಳನೇ ತಾರೀಕು ನಿನಗೆ ಕೊಟ್ಟಿದ್ದು ಗಾಡಿ. ಜನವರಿ ಏಳರಿಂದ ನಮ್ಮ ಚರಣನೇ ಓಡಿಸಿರೋದು. ಬನ್ನಿ ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ಆಗಿ ಹೋಗೋಣ. ಆ್ಯಕ್ಚುಲಿ ಎಲ್ಲ ಗಾಡಿಗಳು ಈರುಳ್ಳಿನೇ ಹೊಡಿತಾ ಇರೋದು. ಈ ಗಾಡಿನೂ ಈರುಳ್ಳಿನೇ ಓಡಿಸ್ಬೇಕಿತ್ತು. ಏನಕ್ಕಪ್ಪ ಈರುಳ್ಳಿ ಓಡಿಸ್ತಾ ಇಲ್ಲ ಅಂದರೆ, ಹೊಸ ಗಾಡಿ ಸ್ವಲ್ಪ ಇಂಜಿನ್ ಸೆಟ್ ಆಗೋವರೆಗೂ ಈರುಳ್ಳಿ ಬೇಡ, ಓವರ್ಲೋಡ್ ಹಾಕೋದು ಬೇಡ ಅಂತ ಸುಮ್ಮನೆ ಡಿಸೈಡ್ ಆಗಿ ಸದ್ಯಕ್ಕೆ ಲೈಟ್ ಲೋಡಲ್ಲೇ ಓಡಿಸ್ತಾ ಇದ್ದೀವಿ ಗಾಡಿನ. ಒಂದು ಸ್ವಲ್ಪ ದಿನ, ಒಂದು ಹದಿನೈದು ಇಪ್ಪತ್ತು ದಿನ ಆಮೇಲೆ ಇದನ್ನೇ ಈರುಳ್ಳಿಗೆ ಹಾಕ್ತೀವಿ. ಇದು ಈರುಳ್ಳಿಲೇ ಓಡುತ್ತೆ ಗಾಡಿ ಕಂಟಿನ್ಯೂಸ್ ಆಗಿ.
Tumakuru city ಒಳಗೆ ಎಂಟ್ರಿ ಆಗ್ತಾ ಇದೀನಿ. ಕರೆಕ್ಟು ಹನ್ನೆರಡು ಗಂಟೆ ಟೈಮು. ಇನ್ನು ಮೂರು ಅವರ್ ಇಲ್ಲಿಂದ ನೂರ ಎಪ್ಪತ್ತು ಕಿಲೋಮೀಟ್ರ್ ರೀಚ್ ಮಾಡಲೇಬೇಕು. ಒಂದು ಮೂರು ಗಂಟೆ ಅಷ್ಟೊತ್ತಿಗೆ ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗೋಣ. ಮೇಲ್ಗಡೆ ಹೋದರೆ ಬೆಂಗಳೂರು, ತುಮಕೂರು ಸಿಟಿ ಒಳಗಿಂದ ಹೋಗಿ ಸೀದಾ ಕುಣಿಗಲ್, ಕುಣಿಗಲಿಂದ ಹುಲಿಯೂರು ದುರ್ಗ, ಹುಲಿಯೂರು ದುರ್ಗದಿಂದ ಮದ್ದೂರು, ಮದ್ದೂರಿಂದ ಸೀದಾ expressway, Bengaluru Mysuru expressway ಹತ್ಕೊಂಡು ಮೈಸೂರು ಕಡೆ ಹೋಗೋದು. ಗಾಡಿನ ಸದ್ಯಕ್ಕೆ ಇಲ್ಲಿ ನಿಲ್ಲಿಸಿಲ್ಲ, ಟೀ ಅಂಗಡಿ ಇತ್ತು, ಟೀ ಕುಡ್ಕೊಂಡು ಬಂದ್ವಿ. ಇಲ್ಲಿಂದ ಹೋಗೋಣ. ಹುಲಿಯೂರು ದುರ್ಗ ಇನ್ನೊಂದು ಹದಿನೈದು ಕಿಲೋಮೀಟ್ರ್ ಐತೆ. ಮನೇಲಿ ಒಂದು ನಾಲ್ಕು ಅವರ್ ಮಲ್ಕೊಂಡ್ ಬಂದಿದ್ದಕ್ಕೆ ಅಷ್ಟೇ ನಿದ್ದೆ ಬರ್ತಾ ಇಲ್ಲ. ಆರಾಮಾಗಿ ಹೋಗ್ಬೋದು, ಬನ್ನಿ ಹೋಗೋಣ. ಇಲ್ಲಿಂದ ಇನ್ನೇನು ಹತ್ತತ್ರ ಬಂದಿದ್ದೀವಿ. ಇಲ್ಲಿಂದ ಇನ್ನೊಂದು ಕರೆಕ್ಟಾಗಿ ನೂರು ಕಿಲೋಮೀಟ್ರ್ ಐತೆ ಅಷ್ಟೇ. ಫೈನಲ್ ಆಗಿ ಸೀದಾ ಮದ್ದೂರಿಂದ ಬಂದು ಹೈವೇಗೆ ಎತ್ಕೊಬೇಕು. ಹೈವೇಗೆ ಎತ್ಕೊಳಕ್ ಜಾಗನೇ ಇಲ್ಲ ನೋಡಿ ಇಲ್ಲಿ. ಇಲ್ಲಿ ಎಕ್ಸ್ಪ್ರೆಸ್ ವೇಗೆ ಎತ್ಕೊಬೇಕು. ಎಲ್ಲಿ ಹೋಗೋದು ಗುರು ಇಲ್ಲಿ? ಇವರೆಲ್ಲ ಟೀ ಕುಡಿಯೋಕೆ ಅಡ್ಡ ಹಾಕ್ಬಿಟ್ಟವ್ರು ಇಲ್ಲಿ, ಅದೇ ಸಮಸ್ಯೆ. ನೋಡಿ, ಎಕ್ಸ್ಪ್ರೆಸ್ ವೇಯಿಂದ ಬಂದು ಇಲ್ಲಿ ಟೀ ಅಂಗಡಿ ಐತೆ ಲೆಫ್ಟ್ ಸೈಡಾಗ ಒಂದು, ಟೀ ಕುಡಿಯೋಕ್ಕೋಸ್ಕರ ರೋಡೇ ಬ್ಲಾಕ್ ಮಾಡಕ್ಕವ್ರೆ. ನಾವು ಹೆಂಗೆ ಹೋಗ್ಬೇಕು? ಸರ್ವಿಸ್ ರೋಡಿಂದ ಎಕ್ಸ್ಪ್ರೆಸ್ ವೇಗೆ ಎತ್ಕೊಳೋರು. ಇವಾಗ ಇಲ್ಲಿ ಎಂಟ್ರಿ ಎಕ್ಸ್ಪ್ರೆಸ್ ವೇ. ಬನ್ನಿ, ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ಆಗಿ ಒಂದೇ ಒಂದು ಸ್ಟ್ರೆಚ್ಚು ಸೀದಾ ಮೈಸೂರು, ಅರವತ್ತು ಕಿಲೋಮೀಟ್ರು. ಇಲ್ಲಿ ಬಿಟ್ರೆ ಅರವತ್ತು ಕಿಲೋಮೀಟ್ರ್ ಹೋಗೋಣ ಸೀದಾ ಮೈಸೂರಿಗೆ. ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇನಲ್ಲಿ ಇರ್ತಕ್ಕಂಥ ಶ್ರೀರಂಗಪಟ್ಟಣ ಹತ್ರ ಇರೋ ಟೋಲ್ ಹತ್ರ ಬಂದಿದ್ದಾಯ್ತು. ಹೋಗಿ ಇಲ್ಲಿಂದ ಹೊರಡೋಣ. ಇಲ್ಲಿಂದ ಕರೆಕ್ಟಾಗಿ ಇಪ್ಪತ್ತೊಂಬತ್ತು ಕಿಲೋಮೀಟ್ರ್ ಐತೆ ಅನ್ಲೋಡಿಂಗ್ ಪಾಯಿಂಟು. ಇಲ್ಲೇ ಸೈಡ್ಗೆ ಹಾಕಿ ಟೀ ಕುಡ್ಕೊಂಬಂದು ಬೆಳಗಿನ ಜಾವ ಎಲ್ಲ ಲೈಟಾಗಿ ನಿದ್ದೆ ಎಳಿತದೆ ಅಂತಷ್ಟೇ. ನಾರ್ಮಲ್ ಆಗಿದ್ರೆ ಇಲ್ಲೇ ಇವ್ರಂಗೆ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಮಲ್ಕೊಂಡು ಬೆಳಗ್ಗೆ ಎದ್ದು ಹೋಗ್ತಾ ಇದ್ದೆ. ಆ್ಯಕ್ಚುಲಿ ಅರ್ಜೆಂಟ್ ಇರೋದ್ರಿಂದ ಮಾ ನೈಟೇ ನೈಟೇ ಖಾಲಿ ಮಾಡ್ತೀನಿ ಅಂತವ್ರೆ. ಖಾಲಿ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಬಟ್ ಅಲ್ಲೋಗಿ ರೀಚ್ ಆಗೋ ಕರ್ತವ್ಯ ನಮ್ಮದು. ಹೋಗೋಣ ಬನ್ನಿ. Welcome to Mysuru. ತುಂಬ ದಿನಗಳ ನಂತರ ಮೈಸೂರಿಗೆ ಎಂಟ್ರಿ ಆಗ್ತಾ ಇದ್ದೀವಿ. Columbia hospital signal. Final ಆಗಿ ಅನ್ಲೋಡಿಂಗ್ ಪಾಯಿಂಟ್ ರೀಚ್ ಆಗಿದ್ದಾಯಿತು. ಇದೆ ನೋಡಿ unloading point. Biggest furniture exhibition sales seventy five percent off ಇದೆ. ಇದು ಬಂದು ಮೈಸೂರಲ್ಲಿ ಎಕ್ಸಿಬಿಷನ್ ನಡೀತಾ ಇರೋದು. ಇಲ್ಲಿಗೆ ಸೋಫಾಗಳು ನಾವು ಹಾಕೊಂಡ್ ಬಂದಿರೋದು. ಇವಾಗ ಅನ್ಲೋಡಿಂಗ್ ಪಾಯಿಂಟ್ಗೆ ಬಂದು ನಿಲ್ಸಿದ್ದೀವಿ. ಇನ್ನೊಂದು ಗಾಡಿ ನಮ್ಮ ಜೊತೆ ಲೋಡ್ ಆಗಿದೆ, ಅದು ಒಂದು ಹತ್ತು ಕಿಲೋಮೀಟರ್ ಹಿಂದೆ ಐತಂತ, ಅದು ಬರುತ್ತೆ. ಅಲ್ಲೇ ಎರಡು ಗಾಡಿ ಖಾಲಿಯಾಗಿ ನಿಂತಿದೆ. ನಮ್ಮ ಗಾಡಿ ಬರೋವರೆಗೂ ಅರ್ಜೆಂಟ್ ಅರ್ಜೆಂಟ್ ಮಾಡಿದ್ರು, ಬೇಗ ಬನ್ನಿ ಬೇಗ ಬನ್ನಿ ಅಂತ. ಇವಾಗ ಬಂದಾದ್ಮೇಲೆ ಬೆಳಗ್ಗೆ ಖಾಲಿ ಮಾಡ್ತೀವಿ ಅಂತಾರೆ. ನೈಟ್ ನೈಟ್ ಖಾಲಿ ಮಾಡ್ಬಿಡ್ತೀವಿ ಬನ್ನಿ ಅಂದರು. ಇವಾಗ ಫೋನ್ ಮಾಡಿ ಕೇಳಿದ್ದಕ್ಕೆ ಎರಡು ಗಂಟೆ ಒಳಗೆ ಬಂದಿದ್ರೆ ಖಾಲಿ ಮಾಡ್ತಾ ಇದ್ವಿ, ನಾಲ್ಕು ಗಂಟೆ ಆಯಿತು, ಎಲ್ಲ ಮಲಗ್ಬಿಟ್ಟವ್ರೆ, ಬೆಳಗ್ಗೆ ಖಾಲಿ ಮಾಡ್ತೀವಿ. ಬೆಳಗ್ಗೆ ಎಂಟು ಒಂಬತ್ತು ಗಂಟೆ ಮೇಲೆ ಖಾಲಿ ಮಾಡೋದು ಅನ್ಸುತ್ತೆ. ನಾವು ನೆಮ್ಮದಿಯಾಗಿ ಮಲ್ಕೊಳ್ಳೋಣ, ನಿದ್ದೆ ಇಲ್ಲ. ನಾನ್ ಸ್ಟಾಪ್ ಹೊಡೆದಿರೋದು ಗಾಡಿ ರಾತ್ರಿ ಒಂಬತ್ತು ಗಂಟೆಯಿಂದ ಬೆಳಗಿನ ಜಾವ ನಾಲ್ಕು ಗಂಟೆವರೆಗೂ ಮಲ್ಕೊಂಡು ಅವ್ರು ಯಾವಾಗ ಎಬ್ಬರಿಸ್ತಾರೆ ಎದ್ಬಿಟ್ಟು ಅನ್ಲೋಡ್ ಮಾಡ್ಸೋಣ. ಹಂಗಾಗಿ ನಾನು ಗೇಟ್ ಹತ್ರನೇ ಹಾಕಿದ್ದೀನಿ. ಇದೇ ಗೇಟ್, ಮೇನ್ ಗೇಟು. ಫಸ್ಟ್ ಗಾಡಿ ನಂದೇ ಮಾಡಲಿ ಅಂತ ಇಲ್ಲಿ ಗೇಟ್ ಹತ್ರನೇ ಹಾಕ್ಬಿಟ್ಟಿದ್ದೀನಿ. ಓಕೆ, ಎಲ್ರಿಗೂ ಗುಡ್ ನೈಟ್, ಮತ್ತೆ ಬೆಳಗ್ಗೆ ಸಿಗೋಣ. ಬಾಯ್ ಬಾಯ್.